ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂಥ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಾರ ಕೂಡ ಸಾಕಷ್ಟು ಇವೆಂಟ್ಗಳಿದ್ದಾವೆ. ಎಲ್ಲ ಇವೆಂಟ್ಗಳ ಕಾರಣಕ್ಕೆ ನಮ್ಮ ಮಾರ್ಕೆಟ್ ರಿಯಾಕ್ಟ್ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು. ಹಾಗಾಗಿ ನೋಡೋಣ ಯಾವೆಲ್ಲ ಇವೆಂಟ್ಗಳಿದ್ದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಿದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ, ಲಾಸ್ಟ್ 5 ಡೇಸ್ ಅಲ್ಲಿ 97 ಪಾಯಿಂಟ್ಸ್ ನಿಫ್ಟಿಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡುಬಂದಿದೆ ಅಥವಾ 0.4% ಪಾಸಿಟಿವ್ ಇದೆ. ಅಂದ್ರೆ ವೀಕ್ಲಿ ಕ್ಲೋಸಿಂಗ್ ಪಾಸಿಟಿವ್ ಇದೆ. ಬಟ್ ಶುಕ್ರವಾರದ ಸೆಷನ್ ಅಲ್ಲಿ ಮೋರ್ ದನ್ 1% ಡೌನ್ ಫಾಲ್ ಕಂಡು ಬಂದಿತ್ತು. ಬಟ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 5 ಡೇಸ್ ಅಲ್ಲಿ ನೋಡಬಹುದು, 571 ಪಾಯಿಂಟ್ಸ್ ಅಥವಾ 0.71% ಪಾಸಿಟಿವ್ ಪರ್ಫಾರ್ಮೆನ್ಸ್ ವೀಕ್ಲಿ ಕಂಡು ಬಂದಿದೆ. ಸೊ ವೀಕ್ಲಿ ಟ್ರೆಂಡ್ ಅಂತೂ ಪಾಸಿಟಿವ್ ಇದೆ. ಬಟ್ ನೋಡೋಣ, ಈ ವಾರ ಅಂತೂ ತುಂಬಾನೇ ಇಂಪಾರ್ಟೆಂಟ್ ವಾರ ಆಗುತ್ತೆ. ಸೊ ಹಾಗಾಗಿ ತುಂಬಾನೇ ಕುತೂಹಲ ಅಂತೂ ಇದೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ನಂತರ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಶುಕ್ರವಾರದ ಸೆಷನ್ ಅಲ್ಲಿ 377 ಪಾಯಿಂಟ್ಸ್ ಅಥವಾ 0.93% ಡೌನ್ ಫಾಲ್ ಕಂಡು ಬಂದಿದೆ. ಫ್ರೈಡೆ ಕೂಡ ಡೌನ್ ಇದೆ ಅಥವಾ ಅದಕ್ಕಿಂತ ಮುಂಚೆ ಒಂದಿನ ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಗುರುವಾರ ಶುಕ್ರವಾರ 2 ದಿನದ ಡೌನ್ ಫಾಲ್ ನ ನಂತರ ಕೂಡ ನೆಗೆಟಿವ್ ಏನಾಗಿಲ್ಲ. 149 ಪಾಯಿಂಟ್ಸ್ ಅಥವಾ 0.37% ಅಪ್ ಅಲ್ಲೇ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ ಡೌ ಜೋನ್ಸ್. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ 144 ಪಾಯಿಂಟ್ಸ್ ಅಥವಾ 0.81% ಡೌನ್ ಫಾಲ್ ಕಂಡು ಬಂದಿದೆ ಶುಕ್ರವಾರದ ಸೆಷನ್ ಅಲ್ಲಿ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾನೇ ಡೌನ್ ಇದೆ, ಫುಲ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. 758 ಪಾಯಿಂಟ್ಸ್ ಅಥವಾ ಮೋರ್ ದೆನ್ 4% ಡೌನ್ ಫಾಲ್ weekly ಕಂಡು ಬಂದಿದೆ. ಸೊ ನಾಸ್ಡಾಕ್ ಅಲ್ಲಂತೂ ಟ್ರೆಂಡ್ ನೆಗೆಟಿವ್ ಇದೆ. ಎಸ್ಪೆಷಲಿ ಟ್ರಂಪ್ ಅವರು ತೈವಾನ್ ಬಗ್ಗೆ ಆಡಿದ ಮಾತುಗಳ ನಂತರ ಈ ರೀತಿ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಈ ವಾರ ಇರುವಂತ ಇವೆಂಟ್ ಗಳ ಕಡೆ ಬಂದ್ರೆ one of the biggest event ಅಂತಂದ್ರೆ ಅದು ಬಜೆಟ್. ಅದು ಮಂಗಳವಾರ ಇರುತ್ತೆ. ನಾಳೆ ಕೂಡ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಎರಡು ದೊಡ್ಡ ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ರಿಸಲ್ಟ್ ಅಲ್ಲಿ ಪಾಸಿಟಿವ್ಸ್ ಗಿಂತ ನೆಗೆಟಿವ್ಸ್ ಜಾಸ್ತಿ ಇದೆ. ಹಾಗಾಗಿ ನಾಳೆ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಯಾಕೆಂದ್ರೆ ಮಾರ್ಕೆಟ್ ನೆಗೆಟಿವ್ ಆದ ತಕ್ಷಣ ಎಲ್ಲಾ ಕಡೆ ಸೆಲ್ ಆಫ್ ಕಂಡು ಬರುವಂತ ಚಾನ್ಸಸ್ ಇದೆ. ಜೊತೆಗೆ ಬಜೆಟ್ ಅಲ್ಲಿ ಯಾವ ರೀತಿ ಅನೌನ್ಸ್ಮೆಂಟ್ ಗಳು ಬರುತ್ತೆ, ಎಕ್ಸ್ಪೆಕ್ಟೇಷನ್ ಅನ್ನ ರೀಚ್ ಮಾಡುತ್ತಾ ಇಲ್ವಾ, ಅದು ಕೂಡ ಮಾರ್ಕೆಟ್ ನ ಮೂಡ್ ಅನ್ನ ನಿರ್ಧಾರ ಮಾಡುತ್ತೆ. ಹಾಗಾಗಿ ಓವರ್ ಆಲ್ ಈ week one of the busiest week ಅಂತಾನೆ ಹೇಳ್ಬೋದು. ಜೊತೆಗೆ ತುಂಬಾನೇ ವೋಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಕಾಣ್ತಿದೆ ಆಸ್ ಆಫ್ now. ಜೊತೆಗೆ ಬಜೆಟ್ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಆ ಎಕ್ಸ್ಪೆಕ್ಟೇಷನ್ ಅಂತೂ ಖಂಡಿತ ಓವರ್ ಎಕ್ಸ್ಪೆಕ್ಟೇಷನ್ ಆದಾಗ ಯಾರಿಂದನೂ ಕೂಡ ಮೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಆ ಎಕ್ಸ್ಪೆಕ್ಟೇಷನ್. ಹಾಗಾಗಿ ಆ ಓವರ್ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಇಂಡಿವಿಜುವಲ್ ಸೆಕ್ಟರ್ ಗಳಲ್ಲೂ ಕೂಡ ರ್ಯಾಲಿ ಅಥವಾ ಡೌನ್ ಫಾಲ್ ಕಂಡು ಬರ್ಬೋದು. ಬಿಗ್ ಇಂಪ್ಯಾಕ್ಟ್ ನ ಮಾಡುವಂತ ಒಂದು ಇವೆಂಟ್ ಅಂತಂದ್ರೆ ಅದು ಬಜೆಟ್. ಈ ವಾರ ಪೂರ್ತಿ ಇದರ ಇಂಪ್ಯಾಕ್ಟ್ ಇರುತ್ತೆ. ಜೊತೆಗೆ ನಾಳೆ ಕೂಡ ಹಲವು ಬಿಗ್ ಜಿಯಾಂಟ್ ಗಳ ನಂಬರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ನಂತರ ಇನ್ನೊಂದು ಬಿಗ್ ಇವೆಂಟ್ ನೋಡೋದಾದ್ರೆ ಅದು US GDP data. GDP data ನೀವು ಇಲ್ಲಿ ನೋಡಬಹುದು, ಜುಲೈ 25 ಅಂದ್ರೆ ಗುರುವಾರ ರಿಲೀಸ್ ಆಗ್ತಾ ಇದೆ. ಎಸ್ಟಿಮೇಷನ್ಸ್ ನೋಡಬಹುದು, 1.9% ಇದೆ. ಲಾಸ್ಟ್ ಟೈಮ್ 1.4% ಬಂದಿತ್ತು.
ಎಸ್ಟಿಮೇಷನ್ಸ್ 1.3 ಇತ್ತು, ಬಟ್ 1.4 ಇಂದ ದಿಢೀರಂತ ಈಗ 1.9 ಎಸ್ಟಿಮೇಷನ್ಸ್ ಇದೆ. ಹಾಫ್ ಪರ್ಸೆಂಟ್ ಎಸ್ಟಿಮೇಷನ್ಸ್ ಜಾಸ್ತಿ ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ ಈ ಸಲ GDP data ತುಂಬಾ ಚೆನ್ನಾಗಿರ್ಬೇಕು ಅಂತ. ಸೊ ಇದನ್ನ ರೀಚ್ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ರೀಚ್ ಮಾಡಿಲ್ಲ ಅಂತಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಬೋದು. ಬಟ್ ಎಷ್ಟರ ಮಟ್ಟಿಗೆ ಬರುತ್ತೆ? ಇನ್ ಕೇಸ್ 1.9 ಎಸ್ಟಿಮೇಷನ್ಸ್ ಇದೆ, ಅಟ್ಲೀಸ್ಟ್ 1.8 ಆದ್ರೂ ಬಂದ್ರೆ ಅಂತ ಬಿಗ್ ಚೇಂಜಸ್ ಆಗೋದಿಲ್ಲ. ಬಟ್ ಏನಾದ್ರೂ 1.4, 1.5 ಲೆವೆಲ್ ಬಂದ್ರೆ ಖಂಡಿತ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇನ್ ಕೇಸ್ ಎಸ್ಟಿಮೇಷನ್ಸ್ ರೀಚ್ ಮಾಡಿದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಎಸ್ಟಿಮೇಷನ್ಸ್ ಅಂತೂ ತುಂಬಾ ಜಾಸ್ತಿ ಇದೆ ಈ ಸಲ ಲಾಸ್ಟ್ ಮಂತ್ ಎಸ್ಟಿಮೇಷನ್ಸ್ ಕಂಪೇರ್ ಮಾಡಿದ್ರೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನಂತರ 25ನೇ ತಾರೀಕು ಟ್ರಂಪ್ ಅವರ ಸ್ಪೀಚ್ ಇದೆ, ಎಸ್ಪೆಷಲಿ ಬಿಟ್ ಕಾಯಿನ್ ಕಾನ್ಫರೆನ್ಸ್ ಅಲ್ಲಿ. ಅವರಲ್ಲಿ ಏನ್ ಮಾತಾಡ್ತಾರೆ ಅನ್ನೋದ್ರ ಮೇಲೂ ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನಾವು ಲಾಸ್ಟ್ ವೀಕ್ ನೋಡಿದೀವಿ, ಎಸ್ಪೆಷಲಿ ನಾಸ್ಡಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಇವರ ಸ್ಪೀಚ್ ನ ಕಾರಣಕ್ಕೆ. ಈಗ ಬಿಟ್ ಕಾಯಿನ್ ಕಾನ್ಫರೆನ್ಸ್ ಅಲ್ಲಿ ಮಾತಿದೆ 25ನೇ ತಾರೀಕು. ಅವತ್ತು ಬಿಟ್ ಕಾಯಿನ್ ಬಗ್ಗೆ ಏನ್ ಹೇಳ್ತಾರೆ, ಮಾರ್ಕೆಟ್ ಬಗ್ಗೆ ಏನಾದ್ರು ಹೇಳ್ತಾರ, ಅದು ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಚಾನ್ಸಸ್ ಇರುತ್ತೆ. ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಏನ್ರ ಬಗ್ಗೆ ಆದ್ರೂ ಮಾತಾಡ್ಬೋದು. ಬಟ್ ಫೋಕಸ್ ಅಂತೂ ಇರುತ್ತೆ ಇವರ ಮಾತಿನ ಮೇಲೆ. ಯಾಕೆಂದ್ರೆ ಲಾಸ್ಟ್ ವೀಕ್ ಈಗಾಗಲೇ ಫೆಡ್ ರೇಟ್ ಕಟ್ ಬಗ್ಗೆ ಮಾತಾಡಿದ್ದಾರೆ, ಜೊತೆಗೆ ತೈವಾನ್ ಬಗ್ಗೆ ಮಾತಾಡಿದ್ದಾರೆ. ಅದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಹಾಗಾಗಿ ಈ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡ್ತಾರೆ ಅನ್ನೋದ್ರ ಮೇಲೆ ಕೂಡ ಇನ್ವೆಸ್ಟರ್ಸ್ ಫೋಕಸ್ ಇಟ್ಟಿದ್ದಾರೆ ಈಗ. ನೀವು ಕೂಡ ಅಬ್ಸರ್ವ್ ಮಾಡಬಹುದು 25ನೇ ತಾರೀಕು ಇವರ ಸ್ಪೀಚ್ ಏನಿರುತ್ತೆ ಅಂತ. ಸೊ ನಂತರ ಬರೋದಾದ್ರೆ ನಮ್ಮ ಮಾರ್ಕೆಟ್ ಹಬ್ಬ, ಅದು ರಿಸಲ್ಟ್. ಈ ವಾರ ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ರಿಸಲ್ಟ್ ನ ಕಾರಣಕ್ಕೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಓವರ್ ಆಲ್ ಇಂಡೆಕ್ಸ್ ಅಲ್ಲಿ ರಿಯಾಕ್ಷನ್ ಬಂದಿಲ್ಲ ಅಂದ್ರೂ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಂತೂ ರಿಯಾಕ್ಷನ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಇದ್ರ ಮೇಲೂ ಕೂಡ ಗಮನ ಇಡಬೇಕಾಗುತ್ತೆ. ಈ ವಾರ ಇರುವಂತ ಮೇಜರ್ ಕಂಪನಿಗಳನ್ನು ನೋಡಬಹುದು. ಕೋಫೋರ್ಜ್ ರಿಸಲ್ಟ್ ಇದೆ, ಸೈಯಂಟ್ DLM ಇದೆ, ನಂತರ ಸುಪ್ರೀಂ ಇಂಡಸ್ಟ್ರೀಸ್ ಇದೆ, ಸುಜ್ಲಾನ್ ಎನರ್ಜಿ ರಿಸಲ್ಟ್ ಇದೆ, ಜೆನ್ಸಾರ್ ಟೆಕ್ ನ ರಿಸಲ್ಟ್ ಇದೆ, ಬಜಾಜ್ ಫೈನಾನ್ಸ್ ನ ರಿಸಲ್ಟ್ ಇದೆ 23ನೇ ತಾರೀಕು. ಇಂಪಾರ್ಟೆಂಟ್ ಕಂಪನಿ ಆಗುತ್ತೆ, ಯಾಕೆಂದ್ರೆ ಇದು ಕೂಡ ಇಂಡೆಕ್ಸ್ ಅಲ್ಲಿ ಇರುವಂತಹ company. EKI Energy, Heritage Food, Hindustan Unilever result ಇದೆ, ಇದು ಕೂಡ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ. ಕಜಾರಿಯಾ ಸೆರಾಮಿಕ್ಸ್ ಇದೆ, M&M finance ಇದೆ, ಸ್ಕಾಫ್ಲರ್ ಇಂಡಿಯಾ, SRF result ಇದೆ, ಆರ್ಯನ್ ಪ್ರೋ ಸೊಲ್ಯೂಷನ್ಸ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದಂತಹ ಕಂಪನಿ. ಬಜಾಜ್ ಫಿನ್ಸರ್ವ್ ರಿಸಲ್ಟ್ 24ನೇ ತಾರೀಕಿದೆ, ಬಜಾಜ್ ಹೋಲ್ಡಿಂಗ್ ರಿಸಲ್ಟ್ ಇದೆ 24ಕ್ಕೆ, CG power result ಇದೆ, ಕ್ರಾಫ್ಟ್ಸ್ಮನ್ ಆಟೋಮೇಷನ್ ರಿಸಲ್ಟ್ ಇದೆ, ಸೈಬರ್ ಟೆಕ್ ರಿಸಲ್ಟ್ ಇದೆ, DCB bank. ಈ ರೀತಿ ಲಿಸ್ಟ್ ನೋಡ್ತಾ ಹೋದ್ರೆ ತುಂಬಾನೇ ಕಂಪನಿಗಳ ಲಿಸ್ಟ್ ಇದೆ. ನೀವು ಇಲ್ಲಿ ನೋಡಬಹುದು, IGL, IEX, L&T result ಕೂಡ ಇದೆ 24ನೇ ತಾರೀಕು. ಸುಮಾರು ಕಂಪನಿಗಳಿದೆ ಲಿಸ್ಟ್ ನೋಡ್ಬೋದು ನೀವು ಇಲ್ಲಿ. 25, 26, 27ರವರೆಗೂ ಕೂಡ ಈ ವಾರ ಬರುತ್ತೆ. ಈ ಎಲ್ಲ ಕಂಪನಿಗಳ ರಿಸಲ್ಟ್ ಮೇಲೂ ಕೂಡ ನೀವು ಗಮನ ಇಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಕೆಫಿನ್ ಟೆಕ್ ಹಾಗೂ KIC, ಕೇನ್ಸ್ ಟೆಕ್ನಾಲಜಿ, ಸುಮಾರು ಮೇಜರ್ ಕಂಪನೀಸ್ ಈ ವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿದ್ದಾವೆ. ಅಟ್ಲೀಸ್ಟ್ ಈ ಲಿಸ್ಟ್ ಅನ್ನ ನೋಡಿಕೊಂಡು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ಗಳು ಹಾಗೆ ನೀವು ಮತ್ತೆ ಫ್ಯೂಚರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರುವಂತಹ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಅದರಿಂದ ನಿಮಗೆ ಒಂದಷ್ಟು ಐಡಿಯಾಸ್ ಸಿಗುತ್ತೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ. ಅಬ್ಸರ್ವ್ ಮಾಡಿ ಈ ಎಲ್ಲ ಕಂಪನಿಗಳ ರಿಸಲ್ಟ್ ಅನ್ನ, ಜೊತೆಗೆ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಸೊ ನಂತರ ಬರೋದಾದ್ರೆ FIS DIS activities. FIS ಶುಕ್ರವಾರದ ಸೆಷನ್ ಅಲ್ಲಿ 1500 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ DIS 461 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ.
ಜೊತೆಗೆ ಮಾರ್ಕೆಟ್ ಅಲ್ಲಿ ಮೋರ್ ದನ್ 1% ಡೌನ್ ಫಾಲ್ ಕಂಡು ಬಂದಿತ್ತು ಅಂದ್ರೆ ನಿಫ್ಟಿಯಲ್ಲಿ. ನೋಡಬಹುದು, ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡಿದ್ದಾರೆ. ಹಂಗ್ ನೋಡಿದ್ರೆ ನೆಟ್ ಬೈಯರ್ಸ್ FIIs ಇವರು 400 ಕೋಟಿ ಸೆಲ್ ಮಾಡಿದ್ದಾರೆ. ಅಂದ್ರೆ ಓವರ್ ಆಲ್ ಎರಡು ಕ್ಲಬ್ ಮಾಡಿದ್ರೆ 1000 ಕ್ರೋರ್ಸ್ ನೆಟ್ ಬೈಯರ್ಸ್ ಆಗ್ತಾರೆ ಇನ್ಸ್ಟಿಟ್ಯೂಷನ್ಸ್. ಸ್ಟಿಲ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ಅಂದ್ರೆ ಪಾನಿಕಲ್ಲಿ ಸೆಲ್ ಮಾಡ್ತಿರೋರು ರಿಟೇಲರ್ಸ್ ಅಷ್ಟೇ ಅಥವಾ HNIs ಅಂತ ಹೇಳ್ಬೋದು. ಇನ್ಸ್ಟಿಟ್ಯೂಷನ್ಸ್ ಏನ್ ಸೆಲ್ ಮಾಡ್ತಾ ಇಲ್ಲ, ಅವ್ರು ಬೈ ಮಾಡ್ತಿದ್ದಾರೆ ಆಕ್ಚುಲಿ ಹಂಗ್ ನೋಡಿದ್ರೆ. ಅವ್ರಿಗೆ ಕ್ಲಾರಿಟಿ ಇರುತ್ತೆ ಎಲ್ಲಿ ಸೆಲ್ ಮಾಡಬೇಕು, ಎಲ್ಲಿ ಬೈ ಮಾಡಬೇಕು ಅಂತ. ಹಾಗಾಗಿ ಬೈ ಮಾಡ್ತಾರೆ. ನೀವು ಕೂಡ ಅಷ್ಟೇ, ನಿಮ್ಮ ಮೈಂಡ್ ಅಲ್ಲಿ ಕ್ಲಾರಿಟಿ ಇಟ್ಕೊಂಡ್ರೆ ಖಂಡಿತ ನೀವು ರೈಟ್ ಡಿಸಿಷನ್ ಅನ್ನ ತಗೊಳ್ಬಹುದು. ಕ್ಲಾರಿಟಿ ಇರಬೇಕು ಅಂತಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಬೇಕು, ಜೊತೆಗೆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಯಾರು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ಈಗಾಗಲೇ ರೆಡಿ ಇದ್ದಾರೋ ಅಂತರ್ಗೆ ಮಾರ್ಕೆಟ್ ಬೀಳೋದು ಏಳೋದು ಮ್ಯಾಟರ್ ಆಗೋದೇ ಇಲ್ಲ. ಯಾರು ಏನು ಹೋಮ್ವರ್ಕ್ ಮಾಡದೆ ರ್ಯಾಂಡಮ್ ಆಗಿ ಸ್ಟಾಕ್ ಗಳನ್ನ ಬೈ ಮಾಡಿ ಕೂತಿರ್ತಾರೋ ಅವರಿಗೆ ಖಂಡಿತ ಹೋಲ್ಡ್ ಮಾಡೋದು ಕಷ್ಟ ಆಗುತ್ತೆ, ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ. ಹಾಗಾಗಿ ನಿಮ್ಮ ಹೋಮ್ ವರ್ಕ್ ಮಾಡಿ, ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ, ಇನ್ ಕೇಸ್ ಒಳ್ಳೆ ಸ್ಟಾಕ್ ಗಳು ಬಿದ್ರೆ ಬೈ ಮಾಡಕ್ಕೆ ರೆಡಿ ಇರಿ. ಅದನ್ನೇ ಇನ್ವೆಸ್ಟರ್ಸ್ ಮಾಡಬೇಕಾಗಿರೋದು. ಜೊತೆಗೆ FIIs DIIs ಕೂಡ ಮಾಡ್ತಿರೋದು ಅದನ್ನೇ. ಸೊ ಇಲ್ಲೇ ನೋಡ್ಬೋದು, ನೆಟ್ ಬೈಯರ್ಸ್ ಇದ್ದಾರೆ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ. ಜೊತೆಗೆ ಮಂತ್ಲಿ ಪರ್ಫಾರ್ಮೆನ್ಸ್ ನೋಡ್ಬೋದು, 21,600 ಕೋಟಿ ನೆಟ್ ಬೈಯಿಂಗ್ ಮಾಡಿದ್ದಾರೆ DIIs 700, ಸಾರಿ FIIs. DIIs 779 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ ಈ ತಿಂಗಳಲ್ಲಿ. ನೋಡೋಣ ಈ ವಾರ ಯಾವ ರೀತಿ ರೆಸ್ಪಾನ್ಸ್ ಇವ್ರ ಕಡೆಯಿಂದ ಬರುತ್ತೆ ಅಂತ. ನಂತರ ಕ್ರೂಡ್ ಆಯಿಲ್ ಕಡೆ ಬಂದ್ರೆ ಇಲ್ಲಂತೂ 84, 85 ಡಾಲರ್ ಅಲ್ಲಿ ಇತ್ತು, ಈಗ 82 ಬಂದಿದೆ. ಖಂಡಿತ ಇದು ಒಳ್ಳೆ ಪಾಯಿಂಟ್, ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು ಇದರಲ್ಲಿ ಬರುವಂತ ಡೌನ್ ಫಾಲ್. ಸೊ ನೋಡೋಣ, ಆಲ್ಮೋಸ್ಟ್ 80, 85 ರೇಂಜ್ ಅಲ್ಲಿ ಸ್ಟ್ರಕ್ ಆಗಿದೆ ಕ್ರೂಡ್, ಅಲ್ಲೇ ಇರ್ಲಿ ಅಂತ ಬಯಸೋಣ. ಸ್ಟಿಲ್ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬಹುದು ಈ ವಾರ ಯಾವ ರೀತಿ ಇರುತ್ತೆ ಅಂತ. ನಂತರ IPO calendar ಕಡೆ ಬಂದ್ರೆ ಈ ವಾರ ಸನ್ ಸ್ಟಾರ್ IPO ಈಗಾಗಲೇ ಓಪನ್ ಆಗಿದೆ, ಮಂಗಳವಾರ ಕ್ಲೋಸ್ ಆಗುತ್ತೆ. ಜೊತೆಗೆ ಇದೇ ವಾರದಲ್ಲಿ ಅಂದ್ರೆ ಶುಕ್ರವಾರ ಲಿಸ್ಟ್ ಕೂಡ ಆಗುತ್ತೆ. ನಿನ್ನೆ ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ, ಒಂದ್ಸಲ ಬೇಕಿದ್ರೆ ಆ ವಿಡಿಯೋ ನೋಡಬಹುದು ಕಂಪನಿ ಬಗ್ಗೆ ತಿಳ್ಕೊಳ್ಳೋಕೆ. ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ಕವರ್ ಮಾಡಿದ್ದೆ. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಸುಮಾರು ಕಂಪನಿಗಳ ಡಿವಿಡೆಂಡ್ ಇದೆ ನೋಡಬಹುದು. ಎಕ್ಸ್ ಡೇಟ್ ಇಲ್ಲಿದೆ. ಈ ಕಾಲಮ್ ಅಲ್ಲಿ ಇರುವಂತಹ ಡೇಟ್ ಏನಿದೆ ಅದಕ್ಕಿಂತ ಮುಂಚೆ ಬೈ ಮಾಡೋರ್ಗೆ ಎಲ್ರಿಗೂ ಕೂಡ ಡಿವಿಡೆಂಡ್ ಆಗ್ಲಿ, ಸ್ಟಾಕ್ ಸ್ಪ್ಲಿಟ್ ಆಗ್ಲಿ, ಬೋನಸ್ ಆಗ್ಲಿ ಸಿಗುತ್ತೆ. ಈ ಡೇಟ್ಗೆ ಅಥವಾ ಇದರ ನಂತರ ಬೈ ಮಾಡೋರ್ಗೆ ಸಿಗೋದಿಲ್ಲ. ಸೊ ಈ ಲಿಸ್ಟ್ ಅನ್ನು ಕೂಡ ನೋಡ್ಕೊಳ್ಬಹುದು. ಹಾಗೆ NHC foods stock split ಇದೆ, 10 ರೂಪಾಯಿ ಇರುವಂತದ್ದು 1 ರೂಪಾಯಿ ಆಗ್ತಿದೆ ನೋಡಬಹುದು. ಅಂದ್ರೆ 1:10 ರೇಷಿಯೋದಲ್ಲಿ ಸ್ಪ್ಲಿಟ್ ಆಗುತ್ತೆ. ಹಾಗೆ Almond Global Security stock split ಕೂಡ ಇದೆ ನೋಡಬಹುದು. ಅದು 6 ಇದೆ ಫೇಸ್ ವ್ಯಾಲ್ಯೂ, ಅದನ್ನ 1 ರುಪಿ ಮಾಡ್ತಿದ್ದಾರೆ. ಅಂದ್ರೆ 1:6 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಿದೆ. ನಂತರ KSB limited, ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ ನಾನು. ಇದರ ಸ್ಪ್ಲಿಟ್ ಕೂಡ ಇದೆ ನೋಡಬಹುದು. 10 ಇರುವಂತಹ ಫೇಸ್ ವ್ಯಾಲ್ಯೂನ 2 ಮಾಡ್ತಿದ್ದಾರೆ, ಅಂದ್ರೆ ಒಂದು ಶೇರು 5 ಶೇರುಗಳಾಗುತ್ತೆ. ಎಕ್ಸ್ ಡೇಟ್ ಬಂದು ಜುಲೈ 25 ಇದೆ. ಹಾಗೆ ಮೆಗಲಾನಿಕ್ ಕ್ಲೌಡ್ ಇದರ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಇದು ಕೂಡ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. 26 ಜುಲೈ ಎಕ್ಸ್ ಡೇಟ್ ಇದೆ. ಇನ್ನು ಉಳಿದಂತೆ ಎಲ್ಲಾನು ಕೂಡ ಡಿವಿಡೆಂಡ್ಸ್ ಇದೆ, ಅವುಗಳನ್ನು ಕೂಡ ನೋಡ್ಕೊಳ್ಬಹುದು ಒಂದ್ಸಲ ಲಿಸ್ಟ್ ಅನ್ನು. ಸೊ ಈ ಕಂಪನಿಗಳ ಮೇಲೆ ಕೂಡ ನಿಮ್ಮ ಗಮನ ಇಡ್ಬೋದು, ಯಾವ ರೀತಿ ಪರ್ಫಾರ್ಮೆನ್ಸ್ ಕಾರ್ಪೊರೇಟ್ ಆಕ್ಷನ್ ದಿನ ಬರುತ್ತೆ ಸ್ಟಾಕ್ಗಳಲ್ಲಿ ಅಂತ. ಸುಮಾರು ಕಂಪನೀಸ್ ಇದೆ, more than 100 companies corporate action ಇದೆ ಈ ವಾರ, ಅದನ್ನ ನೋಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.